ಕಾಯೇರ ಕಾಡುಯೇ ಹೈ ಹೋ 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 ಅಲ್ಪತುಲೆ ಮುಲ್ಪತುಲೆ ಏಳು ಜಿಡತ ಸಂಕಮಲೆ ಗಟ್ಟಗರು ಕಾಡ ಬೆರು ಪನ್ಪುಂಡಲ್ಪ ಗುರು ಗುರು ಪಿಲಿಬಲಿಪೆ ಪುಂಡದೆ ಒಂದುಂಡಲ್ಪ ಕಂದೋಡಿ ಅಟ್ಟೆ ಬಲೆ ಮಾರಿ ಬಲೆ ಪಾಡಿ ಅಲ್ಪ ಕಂತಲೆ ಬಿರುಪಗರಿ ಮಡುಕುಡರಿ ತೀಲೆ ಅಲ್ಪ ಕುತ್ತರಿ ಪಿಲಿ ಬಲಿಪೆ ಪುಂಡದೆ ಪಂದುಂಡಲ್ಪ ಕಂದೋಡಿ ಅಟ್ಟೆ ಬಲೆ ಮಾರಿ ಬಲೆ ಪಾಡಿ ಅಲ್ಪ ಕಂತಲೆ ಬಿರುಪಗರಿ ಮಡುಕುಡರಿ ದಿಲೆ ಅಲ್ಪ ಕುತ್ತರಿ ಹೊಪ್ಪಿಲಿ ಬಲಿಪೆ ಪುಂಡದೆ ಪಂದುಂಡಲ್ಪ ಕಂದೋಡಿ ಅಯ್ಯೋ ಹೋ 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 ಲಲಲಲಲಲ. ನಾನು ಒಂದೇ ಒಂದು ಮಾತು ಹೇಳುವುದು, ಎರಡು ಅಂತ ಹೇಳುವುದಿಲ್ಲ ನಾನು. ಒಂದೇ ಒಂದು ಮಾತು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಪ್ರತಿಯೊಂದು ಯೋಚನೆಗಳಲ್ಲಿ ನನಗೆ buddha ನ ಚಿಂತನೆಗಳನ್ನ ಇಲ್ಲಿ ನಾನು ಕಾಣ್ತಾ ಇದ್ದೇನೆ. ಆ ರೀತಿಯಾದಂತಹ ಒಂದು ಭಾವನೆಗಳನ್ನ ಇಟ್ಟುಕೊಂಡು ಸ್ವಲ್ಪವೂ ಸ್ವಾರ್ಥ ಇಲ್ಲದೆ ಮಾಡುವಂತಹ ಒಂದು ಕೆಲಸ ಇದು ಆ ಭಾವಸಂಗಮ ಅಂತ ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಆ ತುಂಬ ನನಗೆ ಖುಷಿಯಾಯಿತು. ಆ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಆ ಸಿದ್ಧಾರ್ಥ ಕತ್ತಲೆಯ ಹೊತ್ತಿನಲ್ಲಿ ಹೋದವ ಜಗತ್ತಿಗೆ ಬೆಳಕು ಕೊಡುವಂತಹ buddha ನಾದದ್ದು. ಅವ ಆವತ್ತು ಆ buddha ನಾದಂತಹ ರೀತಿ ನೋಡಿದರೆ ಆ ಬುದ್ಧತ್ವ ಎನ್ನುವಂಥದ್ದು ಎಲ್ಲವನ್ನೂ ಗೆಲ್ತದೆ. ಅಂಗುಲಿಮಾಲನಂತಹ ಅಮಾನುಷ ಆ ವ್ಯಕ್ತಿತ್ವವನ್ನ ಆ ಗೆದ್ದಂತಹ ಆ buddha ನ ವ್ಯಕ್ತಿತ್ವ ಇವತ್ತು ನಮಗೆ ಭಾರಿ ಅಗತ್ಯ ಇದೆ. ಅದು ಈ ಭಾವನೆಗಳ ಭಾವ ಸಂಗಮದ ಮೂಲಕ, ನಾಟ್ಯ ಸಂಗಮದ ಮೂಲಕ, ನಾಟಕ ಸಂಗಮದ ಮೂಲಕ, ಹಾಸ್ಯ ಸಂಗಮದ ಮೂಲಕ. ಇಲ್ಲಿ ಆ ಸಪ್ತ ಸಂಗಮಗಳು ಅಂತ ಹೇಳಿದ್ರೆ ಇಡೀ ಮನುಷ್ಯನ ಭಾವನೆಗಳನ್ನು ಒಂದೆಡೆ ಹಿಡಿದಿಟ್ಟು ಅವನನ್ನ ಜೀವಂತವಾಗಿ ಕ್ರಿಯಾಶೀಲವಾಗಿ ಬದುಕಲಿಕ್ಕೆ ಅನುವು ಮಾಡಿಕೊಡುವಂತಹ ಇಲ್ಲಿ ಏಳು ಆ ಭಾವನೆಗಳನ್ನ ಇಲ್ಲಿ ವ್ಯಕ್ತ ಮಾಡುವಂತಹ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟಂತಹ ಆ ಶಾನ್ ಅಸೋಸಿಯೇಟ್ಸ್ ಸುರತ್ಕಲ್ ಇವರಿಗೆ ನಾನು ಆ ಶಿರಬಾಗಿ ಆ ವಂದಿಸ್ತಾ ಇದ್ದೇನೆ. ಆ ಇನ್ನೊಂದು ಮಾತು ಹೇಳಲೇಬೇಕು, ಏನು ಅಂತ ಹೇಳಿದ್ರೆ, ಆ ಭಾನುಮತಿ ಮೇಡಮ್ ಹೇಳಿದ್ರು ನಿಮ್ಮ ಶಾಪ್ ಎಲ್ಲಿ ಅಂತ. ನಾನು ಶಾಪ್ ಹೇಳಲಿಕ್ಕೆ ನಾನು ಡಾಕ್ಟರ್ ಅಲ್ಲ ಅಂತ ಹೇಳಿದೆ. ಮತ್ತೆ ಡಾಕ್ಟ್ರು ಡಾಕ್ಟ್ರು ಅಂತ ಹೇಳಿದ್ರೆ ನಾನು ಪೇಷಂಟು ಡಾಕ್ಟ್ರು. ನಾವು ಏನು ಅಂತ ಹೇಳಿದ್ರೆ ನಮ್ಗೆ ಅವ್ರು ಎಣಿಸಿದ್ದು ನಾನು ಡಾಕ್ಟ್ರು ಅಂತ. ಆ ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಆ ಭಾನುಮತಿ ಮೇಡಮ್ ಅವರು ಅಲ್ಲಿಯೇ ನೋಡ್ತಾ ಇದ್ರು. ನಾನು ಏನ್ ನೀವು ಅಲ್ಲೇ ನೋಡುವುದು ಅಂತ ಹೇಳಿ, ಅಲ್ಲಿ ನನ್ನ ಗಂಡ ಇದ್ದಾರೆ ಅಂತ ಹೇಳಿದ್ರು. ಅಲ್ಲಿ ಆ ಮೂರನೇ ಸಾಲಿನಲ್ಲಿ ನನ್ನ ಯಜಮಾನರು ಕೂತಿದ್ದಾರೆ, ಅವರು ಆ ಕನ್ನಡಕ ಹಾಕೊಂಡು ಕೂತಿದ್ದಾರೆ, ನನಗೂ ಕನ್ನಡಕ ಇದೆ, ಹಾಗೆ ನಾವು ನೇರ ನೇರ ಕೂತಿದ್ದೇವೆ ಅಂತ. ಇದನ್ನ ನಾವು ಮೆಚ್ಚಬೇಕು. ಎಪ್ಪತ್ತೆರಡು ವರ್ಷ ಕಳೆದಂತಹ ಆ ವಸಂತಗಳನ್ನ ಕಳೆದಂತಹ ಭಾನುಮತಿ ಮೇಡಮ್ ಅವರು ತನ್ನ ಯಜಮಾನರ ಜೊತೆಯಲ್ಲಿ ಈ ಭಾವಸಂಗಮಕ್ಕೆ ಬಂದು ಅವರು ಇಲ್ಲಿ ಮಾತಾಡುವುದನ್ನು ಅವರಲ್ಲಿ ಕೂತು ಕೇಳುವಂತಹ ಆ ಪರಸ್ಪರ ಭಾವನೆಗಳ ಮಿಲನ ಇದೆಯಲ್ಲ, ಇದು ನಿಜವಾಗಿ ಮನುಷ್ಯನನ್ನ ಶತಾಯುಷಿಯಾಗುವವರೆಗೆ ಅವನನ್ನ ಜೀವಂತವಾಗಿ ಇಡುವಂತಹ ಒಂದು ಕ್ರಿಯೆ. ಇದಕ್ಕೆ ನಾವು ಪ್ರಯತ್ನಿಸಬೇಕು. ಇವಾಗ ಆ ಎಲ್ಲವೂ ಅವ್ರು ಹೇಳಿದ ಹಾಗೆ ಇವತ್ತು ಏನು ಅಂತ ಹೇಳಿದ್ರೆ ಆ ಲಂಗವೂ ಇಲ್ಲ ಮಂಗವೂ ಇಲ್ಲ ಅಂತ ಹೇಳಿದ ಹಾಗೆ ಮಂಗನ ಗುರ್ತವೂ ಇಲ್ಲ ಲಂಗನ ಗುರ್ತವೂ ಇಲ್ಲ ಇವತ್ತಿನ ಆ ಮಕ್ಕಳಿಗೆ. ಆವತ್ತಿನ ಪಾಠಗಳು ಆವತ್ತಿಗೆ, ಇವತ್ತು ಆವತ್ತಿನ ಪಾಠ ಕೇಳಿದ ಹೇಳಿದ್ರೆ ಆ ಇವತ್ತು ಮಕ್ಕಳು ಯಾರು ಎದುರು ಕೂತ್ಕೊಳ್ಳಿಕ್ಕಿಲ್ಲ. ಅಂತಹ ಕಾಲಘಟ್ಟದಲ್ಲಿ ನಾವಿರುವಾಗ ಆ ಕಾಲಕ್ಕೆ ತಕ್ಕ ಕೋಲ ಕಟ್ಟುವಂತಹ ಸಂದರ್ಭದಲ್ಲಿ ನಾವು ಭಾವನೆಗಳ ಜೊತೆಯಲ್ಲಿ ಮಕ್ಕಳನ್ನ ಸೆಳೆಯಬೇಕು ಅಂತಾದ್ರೆ ಅದಕ್ಕೆ ತುಂಬಾ ಕಷ್ಟ ಇದೆ. ಅದಕ್ಕೆ ದೊಡ್ಡ buddha ನ ತಪಸ್ಸು ನಮಗೆ ಆ ಇವತ್ತು ಅಗತ್ಯ ಉಂಟು ಎನ್ನುವುದನ್ನ ಹೇಳ್ತಾ, ನನ್ನ ಅಪ್ಪ ಒಂದು ನನ್ನ ಅಪ್ಪನ ಹತ್ರ ಒಂದು ದಿವಸ ಒಂದು ಪ್ರಶ್ನೆ ಕೇಳಿದೆ. ಒಂದು ಒಂದು ನಿಮಿಷ ತಕ್ಕೊಳ್ತೇನೆ. ಏನ್ ಕೇಳಿದೆ ಅಂತ ಹೇಳಿದ್ರೆ, ನನಗೆ ಮದುವೆಯಾಗಿ ಒಂದು ವರ್ಷದಲ್ಲಿ ಅಪ್ಪನ ಹತ್ರ ಒಂದು ಪ್ರಶ್ನೆ ಕೇಳಿದೆ ನಾನು. ಏನ್ ಕೇಳಿದೆ ಅಂತ ಹೇಳಿದ್ರೆ, ಅಪ್ಪ ನೀವು ಮದುವೆಯಾಗಿ ಅರವತ್ತು ವರ್ಷ ಆಯ್ತು ನಿಮ್ಗೆ, ಅರವತ್ತು ವರ್ಷದ ಆಚರಣೆಯನ್ನು ನಾವು ಮಾಡಿದ್ದೇವೆ, ಆದರೆ ಇದುವರೆಗೆ ನೀವು ಎಲ್ಲಿಯೂ ಕೂಡ ಜಗಳಾಡಿಕೊಂಡದ್ದು ಅಥವಾ ನೀವು ಬೇಸರ ಪಟ್ಟುಕೊಂಡದ್ದು ಅಥವಾ ಒಬ್ಬರನ್ನೊಬ್ಬರು ಬಿಟ್ಟಿದ್ದದ್ದು ನಾನು ಕಾಣಲಿಲ್ಲ. ಆ ಏನು ಅದು, ಏನು ಅದರ ಗುಟ್ಟು ಏನು ಅಂತ ಕೇಳಿದೆ. ನನಗೆ ಒಂದು ವರ್ಷದಲ್ಲೇ ಸಾಕಾಗೋಗಿದೆ. ಮದುವೆ ಆಗಿ ಒಂದು ವರ್ಷ ಆಗುವಾಗ ಯಾಕೆ ಬೇಕಿತ್ತು ಅಂತ ಆಗುವಂತಹ ಸಂದರ್ಭದಲ್ಲಿ ಕೇಳಿದಂತಹ ಪ್ರಶ್ನೆಗೆ, ಹಾಗೆಂತೇಳಿ ನಾನು ಹೆಂಡತಿ ಜೊತೆಯಲ್ಲಿ ಇದ್ದೇನೆ ಒಳ್ಳೆ ರೀತಿಯಲ್ಲಿ, ಅವರ ಹತ್ರ ಕೇಳಿದ ಪ್ರಶ್ನೆಗೆ ಅವರು ಹೇಳಿದ್ರು, ಅವು ಅಂಚ ಮಾತ ಪಣರ ಆಪು ಜಿಂಬೆ, ಅವು ಒಂಜಿ ಗುಟ್ಟು ಅಂತ ಹೇಳಿದ್ರು. ಹಾಗಾದ್ರೆ ಆ ಫ್ಯಾಮಿಲಿ ಲೈಫ್ ಎನ್ನುವಂಥದ್ದು, ಗಂಡ ಹೆಂಡತಿಯ ಬದುಕು ಎನ್ನುವಂಥದ್ದು ಒಂದೊಂದು ಸೀಕ್ರೆಟ್. ಇವತ್ತು ಆ ಸೀಕ್ರೆಟ್ ಓಪನ್ ಓಪನ್ ಸೀಕ್ರೆಟ್ ಆಗಿ ಇವತ್ತು ಗಂಡ ಹೆಂಡತಿ ಡಿವೋರ್ಸ್ ಕೊಡ್ತಾ ಇದ್ದಾರೆ. ಇದು ಸಮಸ್ಯೆ ಆದದ್ದು. ಅದಕ್ಕೆ ಆ ಬೇಕು ಏನು ಅಂತ ಹೇಳಿದ್ರೆ, ನಾವು ಭಾವನೆಗಳ ಜೊತೆಯಲ್ಲಿ ಆಡುವಂತಹ ಒಂದು ಕುಶಲ ಕಲೆಯನ್ನು ನಾವು ಆ ಕಲಿಬೇಕು. ಅದನ್ನು ಕಲಿಸುವಂತಹ ಕೆಲಸವನ್ನ ಇಂತಹ ಸಂಗಮಗಳ ಮೂಲಕ ಆ ಮಾಡಬೇಕು. ಏನಾದರೂ ಮಾಡಬೇಕು, ಏನಾದರೂ ಕೊಡಬೇಕು ಅಂತ, ಏನು ಆಗುವುದಿಲ್ಲ ಎನ್ನುವಂತಹ ಪ್ರಶ್ನೆ ಅವರಲ್ಲಿ ಯಾವುದೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಮನುಷ್ಯ ಯಾವಾಗಲೂ ಮೌನಿಯಾಗಬೇಕು, ಮೌನಿಯಾಗಿ ಕೆಲಸವನ್ನ ಮಾಡಬೇಕು. buddha ಮಾಡಿದ್ದು ಅದನ್ನೇ. ನಾವು ಆ ಜೋರು ಮಾಡಿ ಅಥವಾ ದೊಡ್ಡ ಬೊಬ್ಬೆ ಹೊಡೆದರೆ ನಿಜವಾದ ಕೆಲಸ ಆಗುವುದಿಲ್ಲ. ಮೌನವಾಗಿ ಆ ಭಾವನೆಗಳ ಜೊತೆಯಲ್ಲಿ ನಮ್ಮ ಆ ಭಾವನಾ ಸಂಗಮವನ್ನ ನಾವು ಆಂತರಿಕವಾಗಿ ಮಾಡಿಕೊಂಡಾಗ ನಿಜವಾಗಿ ಆ ನಮ್ಮ ಬದುಕು ಕ್ರಿಯಾಶೀಲವಾಗ್ತದೆ. ಸಮಾಜವನ್ನ ಕ್ರಿಯಾಶೀಲವಾಗಿ ಕಟ್ಟುವಂತಹ ಆ ಮನಸ್ಸು ಮನಸ್ಸುಗಳನ್ನ ಆ ಕಟ್ಟಿ ಮನುಷ್ಯತ್ವವನ್ನು ಬೆಳೆಸುವಂತಹ ಕೆಲಸವನ್ನ ಈ ಕಲೆಯಿಂದ ಮಾಡಲಿಕ್ಕೆ ಸಾಧ್ಯ ಇದೆ ಎನ್ನುವುದನ್ನ ಇವತ್ತು ಈ ಸಂಘಟನೆ ತೋರಿಸಿಕೊಟ್ಟಿದೆ. ನೀವೆಲ್ಲ ಅದಕ್ಕೆ ಸಾಕ್ಷಿಗಳಾಗಿದ್ದೀರಾ. ಅಲ್ಲಿ ತಿಪ್ಪೆಗೆ ಬೇಕಾದಷ್ಟು ನೊಣಗಳು ಬೀಳ್ಬೋದು, ಆದರೆ ಹೂವಿನ ಮಾರ್ಕೆಟಲ್ಲಿ ಆ ಒಂದು ದುಂಬಿ ಬಂದರೂ ಕೂಡ ಅದು ಭಾರಿ ದೊಡ್ಡ, ಒಂದು ಚಿಟ್ಟೆ ಬಂದರೂ ಕೂಡ ಅದು ಭಾರಿ ದೊಡ್ಡ ಮೌಲ್ಯಯುತವಾದದ್ದು. ಆದ್ರಿಂದ ಇಲ್ಲಿ ಸೇರಿದಂತಹ ಅರವತ್ತು ಜನ ಅದು ಅರವತ್ತು ಸಾವಿರ ಜನದ ಆ ಒಂದು ಮನಸ್ಸನ್ನ, ಭಾವನೆಗಳನ್ನ ಹೊಂದಿದೆ ಎನ್ನುವಂತಹ ಒಂದು ಆ ಮೌಲ್ಯಯುತವಾದಂತಹ ಯೋಚನೆಯನ್ನ ನಾನು ಆ ಮಾಡ್ತಾ, ನಮ್ಮ ಜಾನಪದದಲ್ಲಿ ಒಂದು ಮಾತಿದೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಮೊದಲು ಹೆಂಗಸರು ತಲೆ ಬಾಚುತ್ತಾ ಇದ್ರು. ಯಾಕಂದ್ರೆ ಇದು ಆ ಗಾನ ಸಂಗಮ, ಭಾವ ಸಂಗಮ. ಆ ತಲೆ ಬಾಚುವಾಗ ಮೊದಲು ಹಾಡ್ತಾ ಇದ್ರು ಜಾನಪದ.
ಹೇಗೆ ಹಾಡ್ತಾ ಇದ್ರು ಅಂತ ಹೇಳಿದ್ರೆ, ಅವರು ಭಾವನೆಗಳ ಜೊತೆಯಲ್ಲಿ ಆ ಕೆಲಸದಲ್ಲಿ ಹೇಗೆ ತಲ್ಲೀನರಾಗ್ತಾ ಇದ್ರು ಅಂತ ಹೇಳಿದ್ರೆ, ಆ ತಾಯಿಯಾದವಳು ಮಗಳನ್ನ ತನ್ನ ತೊಡೆ ಮೇಲೆ ಹಾಕೊಂಡು ಅವಳು ಹಾಡ್ತಾಳೆ ಹೇಗೆ, ಓ ಮಿತ್ತಲ್ಲಾಡ ಕೊರಿಯಡ್ತೇರೆ ತಿರ್ತಲ್ಲಾಡ ಕೊರಂಗಡ್ತೇರೆ, ಚಪ್ಪು ಗುಡ್ಡೋ ಜಪ್ಪು ಜಪ್ಪು ಗುಡ್ಡೋ ಜಪ್ಪು ಅಂತ ಹೇಳ್ತಾ ಇದ್ರು. ಗುಡ್ಡು ಅಂತ ಹೇಳಿದ್ರೆ ಒಂದು ಜಾತಿಯ ಹೇನು. ಮಿತ್ತಲ್ಲಡು ಕೋರಿಯಾಡ್ತೇರೆ, ತಿರ್ತಲ್ಲಡು ಕೊರಂಗಾಡ್ತೇರೆ, ಜಪ್ಪು ಗುಡ್ಡೋ ಜಪ್ಪು ಒಂದು ಮಾಡುವುದು ಹೆಕ್ಕುವುದು ಹೇನು, ಆದರೆ ಹಾಡುವುದು ಇಡೀ ತನ್ನ ಬದುಕಿನ ಲಯವನ್ನ. ಓ ನಡಿಲ್ಲಾಡ ಚೆನ್ನಗೊಬ್ಬೂಡೋ ಅಡಿಲ್ಲಾಡ ಬೊಣ್ಣೆಗೊಬ್ಬೂಡು, ಜಪ್ಪು ಗುಡ್ಡೋ ಜಪ್ಪು ಜಪ್ಪು ಗುಡ್ಡೋ ಜಪ್ಪು, ಓ ತಟ್ಟಿಸಲೇಡು ಅಟ್ಟಿದಡ್ಡೆ ದಿಕ್ಕೆದ ಮಿತ್ತ ಗೆಂಡದಡ್ಡೆ, ಜಪ್ಪು ಗುಡ್ಡೋ ಜಪ್ಪು ಜಪ್ಪು ಗುಡ್ಡೋ ಜಪ್ಪು ಅಂತ. ನಾನು ಈ ಬೊಬ್ಬೆ ಯಾಕೆ ಹೊಡೆಯುತ್ತೇನೆ ಅಂತ ಹೇಳಿದ್ರೆ, ಹೇನು ತುಂಬಾ ಎತ್ತರದಲ್ಲಿದೆ, ಆ ಎತ್ತರದ ಹೇನನ್ನ ಕೆಳಗೆ ಕರಿಬೇಕು, ಹುಚ್ಚಲ್ಲ ನನಗೆ ಬೊಬ್ಬೆ ಹೊಡೆಯಲಿಕ್ಕೆ. ಈ ಜಾನಪದದ ಲಯ ಅದು. ಆಗ ನಾವಿಲ್ಲಿ ಒಂದು ಭಕ್ತಿ ಸಂಗಮವನ್ನ ಆ ಕೇಳಿದೆವು. ಅವರು ಆ ಹಾಡುವಂತಹ ರೀತಿಗೆ ಎಂತಹ ಆ ಒಂದು ಆ ಯಾವುದೇ ಅದರಲ್ಲಿ ಆಸಕ್ತಿ ಇಲ್ಲದಂತಹ ವಿರಕ್ತನೂ ಕೂಡ ಹುಚ್ಚೆದ್ದು ಕುಣಿಬೇಕು ಅಂತಹ ಒಂದು ಹಾಡನ್ನ ಇಲ್ಲಿ ಆ ಹಾಡಿಸಿದ್ರು. ನಿಜವಾಗಿ ನನಗೆ ಆ ಮರುಳಾಗಿ ಹೋದೆ ನಾನು. ಆದ್ರಿಂದ ಭಕ್ತಿಯಿಂದ ಮೀರಿದ್ದು, ಸಂಗೀತದಿಂದ ಮೀರಿದ್ದು ಯಾವುದೂ ಇಲ್ಲ. ಆ ಹಿಂದಿನವರು ತಮ್ಮ ಕೆಲಸದ ಜೊತೆಯಲ್ಲಿ ಆ ಸಂಗೀತದ ಲಯವನ್ನ ಆ ಹಾಡಿಕೊಂಡು ಅದನ್ನ ಅವರ ಕೆಲಸದ ಜೊತೆಯಲ್ಲಿ ಆ ನಿರೂಪಿಸ್ತಾ ಇದ್ರು. ಆದರೆ ಇವತ್ತಿನವರಿಗೆ ಆ ಕೂದಲು ಇಲ್ಲ, ತಲೆಯಲ್ಲಿ ಏನೂ ಇಲ್ಲ. ಅಂತಹ ಪ್ರಸಂಗದಲ್ಲಿ ನಾವು ಹೇಗೆ ಬದುಕುತ್ತಾ ಇದ್ದೇವೆ ಆ ಎನ್ನುವಂಥದ್ದನ್ನ ಆ ಯೋಚನೆ ಮಾಡ್ತಾ ಆ ನನಗೆ ಈ ಒಂದು ಒಳ್ಳೆಯ ಅವಕಾಶವನ್ನ ಆ ಮಾಡಿಕೊಟ್ಟಂತಹ ಆ ರಾಧಾಕೃಷ್ಣರಿಗೆ ಮತ್ತು ಆ ಶಾನ್ ಅಸೋಸಿಯೇಟ್ಸಿನ ಎಲ್ಲ ಸಂಘಟಿಕರಿಗೆ ಸಂಘಟಕರಿಗೆ ಆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ, ನಾನೇ ಬರೆದಂತಹ ಒಂದು ಆ ಹಾಡಿದೆ. ನಮ್ಮ ಆ ಬಿ ಎಂ ಹನೀಫ್ರು ಆ ಒಂದು ಮಾತು ಹೇಳ್ತಾ ಇದ್ರು, ಜಿ ಒ ಡಿ ಗಾಡ್ ತಿರುಗಿಸಿದರೆ D O G dog, G O D God ತಿರುಗಿಸಿದರೆ D O G dog, ಕೊನೆಗೆ ಇ ಸೇರಿದರೆ ಗೋಡೆ, ಎಸ್ ಸೇರಿದರೆ ಗೋಡ್ಸೆ. ಪದಗಳು ಎಷ್ಟು ಸುಂದರ, ನೋಡಿದರೆ ಅಷ್ಟೇ ಕಂದರ, ಇಲ್ಲದಿದ್ದರೆ ನಿನ್ನೆಯವರೆಗೆ ಪ್ರಿಯತಮ ಎನ್ನುತ್ತಿದ್ದ ಹುಡುಗಿ ಇಂದು ಪ್ರಿಯ ತಮ್ಮ ಎನ್ನಬೇಕೆ ಅಂತ. ಇಲ್ಲಿ ಗೋವಿಂದನ ವಚನದಲ್ಲಿ ಒಂದು ಮಾತುಂಟು, ಅದನ್ನು ಒಂದು ಹೇಳಿ ಮತ್ತೆ ನಾನು ಮುಗಿಸ್ತೇನೆ. ಯಾಕೆಂದ್ರೆ ಆ ಭಾನುಮತಿಯವರು ಮಕ್ಕಳ ಪಾಠ ಮಾಡಿದ್ರು, ನಾನಿನ್ನು ಕಾಲೇಜು ಪಾಠ ಮಾಡುವುದು ಬೇಡ. ಎಲ್ಲರ ಮನೆಯ ದೋಸೆ ತೂತೆಂದು ಗೊತ್ತು, ಅನ್ಯರ ತೂತಿತ ವಿಚಾರಕ್ಕೆ ನೀನೆತ್ತದಿರು ಕತ್ತು, ಕಾವಲಿಯೇ ಕರಟಿ ತೂತಾದೀತು ಗೋವಿಂದ. ನಾವು ಬೇರೆಯವರನ್ನ ಟೀಕೆ ಮಾಡುವ ಬದಲಿಗೆ ನಮ್ಮನ್ನು ನಾವು ತಿದ್ದಿಕೊಳ್ಳುವ, ಸ್ವಾರ್ಥವನ್ನು ಗೆದ್ದವನು, ಸತ್ಯವನ್ನು ತಿಳಿದವನು ಮತ್ತು ತನ್ನನ್ನು ತಾನು ಆ ಮರೆತವನು, ಮುಕ್ತಿಯನ್ನು ಪಡೆದವನು ಯಾವನೋ ಅವನು ನಿಜವಾಗಿ ಆ ಅವ ಮುಕ್ತ ಮೋಕ್ಷವನ್ನ ಪಡೆಯುತ್ತಾನೆ ಅಂತ ಆವತ್ತು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಆ ಸಿದ್ಧಾರ್ಥ ಬುದ್ಧನಾದಾಗ ಹೇಳಿದಂತಹ ಮಾತದು. ಅಂತಹ ನಮ್ಮನ್ನು ನಾವು ತಿದ್ದುವಂತಹ ಕೆಲಸವನ್ನ ಮಾಡುವ ಈ ಆ ಗಾನ ವೈಭವಕ್ಕೆ, ಈ ಭಕ್ತಿ ವೈಭವಕ್ಕೆ, ಭಾವ ಸಂಗಮಕ್ಕೆ ಆ ನಾವು ಆ ಚಿರಋಣಿ ಆಗುವ ಅಂತ ಮಾತನ್ನ ಹೇಳ್ತಾ, ಆ ಕೋಟಿ ಚೆನ್ನಯ್ಯರನ್ನ ಸಾಕಿದಂತಹ ಪೆರುಮಾಳು ಬಲ್ಲಾಳರು ಒಂದು ದಿನ ಆ ಒಂದು ಕಾಡಿನಲ್ಲಿ ಬೇಟೆ ಆಡ್ತಾ ಬರ್ತಾ ಇದ್ದಾರೆ. ಅವ್ರು ಹೇಗೆ ಬರ್ತಾ ಇದ್ದಾರೆ? ಈ ಈ ಒಂದು ಕವನ ಅದು ಸಿಡಿ ಆಗಿದೆ. ನಾನು ಇಲ್ಲಿಯ ಒಂದು ವೇದಿಕೆಯ ಗೌರವಕ್ಕೆ ಬೇಕಾಗಿ ಅದನ್ನು ಹಾಡ್ತಾ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಿ ನನ್ನ ಮಾತನ್ನು ನಾನು ಆ ಮುಗಿಸ್ತೇನೆ. ಎಲ್ರಿಗೂ ವಂದನೆಗಳು. ತುಳುನಾಡ ಸೀಮೆ, ತುಳುನಾಡ ಸೀಮೆ ಪಡುಮಾಲೆ ಬೂಡು ಕಾಯೇರ ಕಾಡುಡಿಯೇ, ಕಾಯೇರ ಕಾಡುಡಿಯೇ. ಪಕ್ಕಿದ ಬುಲಿಪು ಕೋರಿದ ಕೆಲೆಪು ಬಾರಿಡು ಕೇನುಂಡುಯೇ, ಬಾರಿಡು ಕೇನುಂಡುಯೇ. ಗಗ್ಗಾರದೆಚ್ಚಿ ಕೋಲಾದ ತೆಂಬರೆ ದೋಲುಡು pardhana ಯೇ, ಗಗ್ಗಾರದೆಚ್ಚಿ ಕೋಲಾದ ತೆಂಬರೆ ದೋಲುಡು pardhana ಯೇ. ಕೋಲೋಗು ನೇಮ ನೇಮೊಗೊಂಜಿ ಓಮ ಅಂಕೋಗು ಆಯನಯೇ. ಬಿಂಕೋಡು ಬತ್ತೇರು ಮುರ್ಗಾದ ಬೋಂಟೆಗೆ ಪೆರುಮಾಳು ಬಲ್ಲಾಳಿಯೇ, ಬಿಂಕೋಡು ಬತ್ತೇರು ಮುರ್ಗಾದ ಬೋಂಟೆಗೆ ಪೆರುಮಾಳು ಬಲ್ಲಾಳಿಯೇ. ತುಳುನಾಡ ಸೀಮೆ ಪಡುಮಾಲೆ ಬೂಡು ಕಾಯೇರ ಕಾಡುಡಿಯೇ, ಕಾಯೇರ ಕಾಡುಡಿಯೇ. ಹೈ ಹೋ ಹೋ ಹೋ. ಅಲ್ಪತುಲೆ ಮುಲ್ಪತುಲೆ ಏಳು ಜಿಡತ ಸಂಕಮಲೆ ಗಟ್ಟಗರು ಕಾಡ ಬೆರು ಪನ್ಪುಂಡಲ್ಪ ಗುರು ಗುರು ಪಿಲಿಬಲಿಪೆ ಪುಂಡದೆ ಒಂದುಂಡಲ್ಪ ಕಂದೋಡಿ ಅಟ್ಟೆ ಬಲೆ ಮಾರಿ ಬಲೆ ಪಾಡಿ ಅಲ್ಪ ಕಂತಲೆ ಬಿರುಪಗರಿ ಮಡುಕುಡರಿ ತೀಲೆ ಅಲ್ಪ ಕುತ್ತರಿ ಪಿಲಿ ಬಲಿಪೆ ಪುಂಡದೆ ಪಂದುಂಡಲ್ಪ ಕಂದೋಡಿ ಅಟ್ಟೆ ಬಲೆ ಮಾರಿ ಬಲೆ ಪಾಡಿ ಅಲ್ಪ ಕಂತಲೆ ಬಿರುಪಗರಿ ಮಡುಕುಡರಿ ದಿಲೆ ಅಲ್ಪ ಕುತ್ತರಿ ಹೊಪ್ಪಿಲಿ ಬಲಿಪೆ ಪುಂಡದೆ ಪಂದುಂಡಲ್ಪ ಕಂದೋಡಿ. ಅಯ್ಯೋ ಹೋ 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 ಲಲಲಲಲಲ.
ಭಾವನೆಗಳಿಲ್ಲದ ಸಹಸ್ರ ಜನರಿಗಿಂತ ನಿಜವಾದ ಭಾವನೆಗಳಿರುವ ಈ ಅರವತ್ತು ಜನರಿದ್ದರೆ ಸಾಕು ಎನ್ನುತ್ತಾ, ಭಾವನೆಗಳ ಜೊತೆಯಲ್ಲಿ ಬದುಕಿದರೆ ಉತ್ತಮ ಸಮಾಜವನ್ನು ಕಟ್ಟಬಹುದು ಎನ್ನುತ್ತಾ ಸೊಗಸಾಗಿ ಮನಮುಟ್ಟುವ ಮಾತನ್ನು ಆಡಿದಿರಿ ಡಾಕ್ಟರ್ ganesh amin sankamar ಸಂಕಮಾರವರೇ. ತುಂಬ ಹೃದಯದ ಧನ್ಯವಾದಗಳು.